ನನ್ನ ಹೆಸರು ಮಹಾಲಕ್ಷ್ಮಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎನ್ನುವ ಘಟಕದ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಫಸ್ಟ್ನೇ ಪಾಯಿಂಟ್ ಮಿಶ್ರಣ. ಮಿಶ್ರಣ ಎಂದರೆ ಒಂದಕ್ಕಿಂತ ಹೆಚ್ಚು ಶುದ್ಧ ರೂಪ ಎನ್ನಲಾಗುವ ವಸ್ತುಗಳು ದ್ರವ್ಯಗಳಿಂದ ಮಾಡಲ್ಪಟ್ಟಿರುತ್ತವೆ. ಅಂತಹ ವಸ್ತುಗಳನ್ನು ಮಿಶ್ರಣ ಎನ್ನುವರು. ಮಿಶ್ರಣಗಳಲ್ಲಿ ಎರಡು ವಿಧ. ಒಂದನೇ ವಿಧ ಸಮರೂಪ ಮಿಶ್ರಣ, ಮತ್ತೊಂದು ಅಸಮರೂಪ ಮಿಶ್ರಣ. ಸಮರೂಪ ಮಿಶ್ರಣ ಅಂದರೆ ಏಕರೂಪ ಸಂಯೋಜನೆ ಹೊಂದಿರುವ ಮಿಶ್ರಣವನ್ನು ಸಮರೂಪ ಮಿಶ್ರಣ ಅಥವಾ ದ್ರಾವಣಗಳು ಎನ್ನುತ್ತೇವೆ. ಉದಾಹರಣೆ, ನೀರಿನಲ್ಲಿ ಉಪ್ಪು. ಬೀಕರ್ ತಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ನೀರು ಬೇಕಂತೀನಿ. ಸ್ವಲ್ಪ ಉಪ್ಪನ್ನು ಹಾಕೊಂತೀನಿ. ಎರಡನ್ನು ಮಿಕ್ಸ್ ಮಾಡಿದ್ದೇನೆ. ಉಪ್ಪು ಕರಗ್ತಾ ಇದೆ. ಉಪ್ಪು ಕರಗಿದೆ, ಬರೇ ನೀರು ಕಾಣ್ತಿದೆ. ಇದು ಸಮರೂಪ ಮಿಶ್ರಣ.
ಮಿಶ್ರಣದ ಎರಡನೇ ವಿಧ ಅಸಮರೂಪ ಮಿಶ್ರಣ. ವಿಭಿನ್ನವಾದ ಘಟಕಗಳನ್ನು ಹೊಂದಿದ್ದು ಭೌತಿಕವಾಗಿ ನಿರ್ದಿಷ್ಟ ಭಾಗಗಳನ್ನೊಳಗೊಂಡ ಮಿಶ್ರಣವನ್ನು ಅಸಮರೂಪ ಮಿಶ್ರಣ ಎನ್ನುತ್ತೇವೆ. ಉದಾಹರಣೆ, ಇದರಲ್ಲಿ ಅಕ್ಕಿ, ಬೇಳೆ ಮತ್ತು ಗೋಧಿಯನ್ನು ತಗೊಂಡಿದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡ್ತೀವಿ. ಈಗ ಇದರಲ್ಲಿ ಅಕ್ಕಿ, ಬೇಳೆ ಮತ್ತು ಗೋಧಿ ಮೂರು ಕಾಣಿಸ್ತಿದೆ. ಇದನ್ನು ಅಸಮರೂಪ ಮಿಶ್ರಣ ಎನ್ನುತ್ತೇವೆ. ಮತ್ತು ಇದರಲ್ಲಿ ನೀರು ತಗೊಂಡಿದ್ದೀವಿ, ಇದಕ್ಕೆ ಎಣ್ಣೆ ಹಾಕ್ತೀವಿ. ಇದರಲ್ಲಿ ಎಣ್ಣೆ ಮತ್ತು ನೀರು ಎರಡು ಕಾಣಿಸ್ತಿದೆ. ಇದಕ್ಕೂ ಕೂಡ ಅಸಮರೂಪ ಮಿಶ್ರಣ ಎನ್ನುತ್ತೇವೆ.
ನೀರು ಕೆಳಗಡೆ ಬಂತು ಮತ್ತೆ ಎಣ್ಣೆ ಮೇಲೆ ಬಂತು, ಎರಡೂ ಕೂಡ ಕಾಣಿಸುತ್ತದೆ. ಇದಕ್ಕೆ ಅಸಮರೂಪ ಮಿಶ್ರಣ ಎನ್ನುತ್ತೇವೆ.
ದ್ರಾವಣ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವನ್ನು ದ್ರಾವಣ ಎನ್ನುತ್ತೇವೆ. ಉದಾಹರಣೆಗೆ ನೀರಿನಲ್ಲಿ ಸಕ್ಕರೆ. ನೀರನ್ನು ದ್ರಾವಕ ಎನ್ನುತ್ತೇವೆ, ಸಕ್ಕರೆಯನ್ನು ದ್ರಾವ್ಯ ಎನ್ನುತ್ತೇವೆ. ದ್ರಾವಕ ಎಂದರೆ ತನ್ನಲ್ಲಿ ಕರಗಿಸಿಕೊಳ್ಳುವ ಘಟಕಾಂಶವನ್ನು ಹೊಂದಿರುವ ವಿಷಯಕ್ಕೆ ದ್ರಾವಕ ಎನ್ನುತ್ತೇವೆ. ದ್ರಾವ್ಯ ಎಂದರೆ ದ್ರಾವಕದಲ್ಲಿ ಕರಗುವ ಮಿಶ್ರಣಕ್ಕೆ ದ್ರಾವ್ಯ ಎನ್ನುತ್ತೇವೆ.
ಒಂದು ನಿರ್ದಿಷ್ಟ ತಾಪದಲ್ಲಿ ಇನ್ನಷ್ಟು ದ್ರಾವಣವನ್ನು ವಿಲೀನಗೊಳಿಸಿಕೊಳ್ಳಲು ಸಾಧ್ಯವಾಗದ ದ್ರಾವಣಕ್ಕೆ ಸಂತೃಪ್ತ ದ್ರಾವಣ ಎನ್ನುವರು. ದ್ರಾವಣದಲ್ಲಿ ಎರಡು ವಿಧ. ಮೊದಲನೇದು ಸಂತೃಪ್ತ ದ್ರಾವಣ, ಎರಡನೇದು ಅಸಂತೃಪ್ತ ದ್ರಾವಣ. ನಾನು ತೋರಿಸ್ತಿರೋದು ಈಗ ಮೊದಲನೇದು ಸಂತೃಪ್ತ ದ್ರಾವಣ. ಇದರಲ್ಲಿ ನೀರು ಹಾಕೊಂಡಿದ್ದೀನಿ, ಸ್ವಲ್ಪ ಇದರಲ್ಲಿ ಉಪ್ಪು ಹಾಕ್ಕೊಂತೀನಿ. ಇದನ್ನ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ನಾನು ಎಷ್ಟೇ ಮಿಕ್ಸ್ ಮಾಡಿದ್ರು ಕರಗಿಲ್ಲ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕರಗಿಸ್ಕೊಂಡಿದೆ. ಇದನ್ನ ನಾವು ಸಂತೃಪ್ತ ದ್ರಾವಣ ಎನ್ನುತ್ತೇವೆ.
ದ್ರಾವಣದ ಎರಡನೇ ವಿಧ ಅಪರ್ಯಾಪ್ತ ದ್ರಾವಣ. ಒಂದು ದ್ರಾವಕವು ಹೊಂದಿರುವ ದ್ರವ್ಯದ ಪರಮಾಣುವಿನನ್ನು ಮಟ್ಟ ಕಮ್ಮಿ ಇದ್ದರೆ ಅದನ್ನು ಅಪರ್ಯಾಪ್ತ ದ್ರಾವಣ ಎನ್ನುವರು. ಒಂದು ಬೀಕರ್ ತಗೊಂಡಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕೊಂಡು ಈಗ ಉಪ್ಪು ಹಾಕ್ತಿದ್ದೀನಿ.
ಮಿಕ್ಸ್ ಮಾಡಿ.
ಇದೀಗ ಕರಗಿದೆ. ಇದಕ್ಕೆ ಇನ್ನೂ ಉಪ್ಪು ಹಾಕಿದ್ರೆ ಕರಗಿಸ್ಕೊಳ್ಳೋ ಸಾಮರ್ಥ್ಯ ಇದೆ. ಇದನ್ನು ಅಪರ್ಯಾಪ್ತ ದ್ರಾವಣ ಎನ್ನುವರು.
ನೀಲಂಬಿತ ಮಿಶ್ರಣ ಸಮರೂಪ ವ್ಯವಸ್ಥೆಯಲ್ಲಿ ಘನ ವಸ್ತುವು ದ್ರವ ವಸ್ತುವಿನಲ್ಲಿ ಚದುರುತ್ತವೆ. ಇದನ್ನು ನೀಲಂಬಿತ ಮಿಶ್ರಣ ಎನ್ನುವರು. ನೀಲಂಬಿತ ಮಿಶ್ರಣದ ಲಕ್ಷಣ: ನೀಲಂಬಿತ ಮಿಶ್ರಣವು ಸಮರೂಪ ಮಿಶ್ರಣವಾಗಿದೆ. ನೀಲಂಬಿತ ವಸ್ತುವು ಬರಿಗಣ್ಣಿನಲ್ಲಿ ಕಾಣಿಸುತ್ತದೆ. ಒಂದು ಬೀಕರ್ ತಗೊಂಡಿನಿ, ಅಲ್ಲಿ ಮಣ್ಣು ಮತ್ತೆ ನೀರಿದೆ. ತೇಲದ ಅಥವಾ ಮುಳುಗದ ವಸ್ತುವನ್ನು ನೀಲಂಬಿತ ಮಿಶ್ರಣ ಎನ್ನುವರು. ಇದರಲ್ಲಿ ಬೆಳಕನ್ನು ಬಿಟ್ಟರೆ ಬೆಳಕನ್ನು ಚದುರಿಸಿ ಬೆಳಕಿನ ಪತನವು ಕಾಣಿಸುತ್ತದೆ.
ಮಿಶ್ರಣದ ಇನ್ನೊಂದು ವಿಧ ಕಲೀಲ. ಸಮರೂಪವಲ್ಲದ ಮಿಶ್ರಣವಾಗಿದ್ದು ಅದರಲ್ಲಿ ಇರುವ ಕಣಗಳ ಗಾತ್ರ ಬರಿಗಣ್ಣಿಗೆ ಕಾಣುವಷ್ಟು ಸೂಕ್ಷ್ಮವಾಗಿದ್ದು, ಆದರೆ ಬೆಳಕನ್ನು ಚದುರಿಸುವಷ್ಟು ದೊಡ್ಡದಾದ.